ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 336ನೇ ಕಂತಿಗೆ ನಿಮಗೆ ಸ್ವಾಗತ. ಹೊಸ ವರ್ಷ ಬಂದು ಒಂದು ವಾರವೂ ಕಳೆದಿಲ್ಲ. ಹೊಸ ವರ್ಷದ ಮೊದಲನೇ ದಿವಸವೇ modi ಸರ್ಕಾರ ಈ ದೇಶದ ರೈತಾಪಿಗಳಿಗೆ, ವಿಶೇಷವಾಗಿ ಗ್ರಾಮೀಣ ಬಡವರಿಗೆ ಅತ್ಯಂತ ಕ್ರೂರವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಿದೆ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ಕೋವಿಡ್ ಬಂದಾದ ನಂತರದಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಿಂದ ವಲಸೆ ಬಂದು ನಗರ ಪ್ರದೇಶದಲ್ಲಿ ಅತ್ಯಂತ ಹೀನಾಯವಾದಂಥ ಹೊಟ್ಟೆಪಾಡಿಗಾಗಿ ಎಂತೆಲ್ಲ ಕೆಲಸ ಮಾಡ್ತಿದ್ದಂಥ ವಲಸೆ ಕಾರ್ಮಿಕರನ್ನ ನಗರ ಪ್ರದೇಶಗಳು, ನಗರದ ಮಧ್ಯಮ ವರ್ಗದವರು ಅತ್ಯಂತ ನಿರ್ದಯೆಯಿಂದ ಪಟ್ಟಣಗಳಿಂದ ಹೊರ ಹಾಕಿದ ಮೇಲೆ ವಾಪಸ್ ಅವ್ರ ಹಳ್ಳಿಗೆ ಹೋದಾಗ ಅವ್ರ ಬದುಕು ಸಾಗಿಸ್ಲಿಕ್ಕೆ ಸಾಧ್ಯವಾದದ್ದು ಪ್ರಧಾನವಾಗಿ ನರೇಗಾ ಅನ್ನುವಂತಹ ಒಂದು ಕಾರ್ಯಕ್ರಮದಿಂದ. ಅಷ್ಟು ಮಾತ್ರ ಅಲ್ಲ, ಭಾರತದ ಕೃಷಿ ಬಿಕ್ಕಟ್ಟು 1991ರಲ್ಲಿ ನಾವು ಈ ಕೃಷಿ ಬಿಕ್ಕಟ್ಟು ಸ್ವಾತಂತ್ರ್ಯ ಬಂದಾಗಲಿಂದಲೂ ಇದ್ದೇ ಇದೆ. ಆದರೆ 95ರಲ್ಲಿ WTOಗೆ ನಾವು ಒಪ್ಪಂದಕ್ಕೆ ಸಹಿ ಹಾಕಿದ ಮೇಲೆ ಯಾವ ರೀತಿ ಈ ದೇಶದಲ್ಲಿ, ಅದರಲ್ಲೂ ನವ ಉದಾರೀಕರಣದ ಮೂಲಕ ಸರ್ಕಾರ ಕೃಷಿಯ ಉತ್ತೇಜನಕ್ಕೆ, ರೈತರ ಬದುಕಿಗೆ ಕೊಟ್ಟಿದ್ದಂಥ ಸಹಾಯಧನವನ್ನು ಮತ್ತು ಪ್ರೋತ್ಸಾಹವನ್ನು ಎಲ್ಲ ಒಂದೊಂದಾಗಿ ಹಿಂತೆಗೆದುಕೊಂಡು ಅದೆಲ್ಲವನ್ನು ಮಾರ್ಕೆಟ್ಗೆ ಬಿಟ್ಕೊಟ್ಟಾದ್ಮೇಲೆ ರೈತರು ಬೆಳೆತಿದ್ದಂಥ ಬೆಳೆನೂ ಕಡಿಮೆ ಆಗ್ತಾ, ಬೆಳೆಗೆ ಸರಿಯಾದಂಥ ಬೆಲೆ ಇಲ್ಲದೆ, ಅವರು ತಗೊಳ್ತಿದ್ದಂಥ ಸಾಲದ ಮೇಲೆ ಬಡ್ಡಿ ಜಾಸ್ತಿಯಾಗಿ, ವಿದ್ಯುತ್ತನ್ನು ಕೂಡ ಖರೀದಿ ಮಾಡ್ತಾ, ವಿದ್ಯುತ್ ಕೆಟ್ಟೋದ್ರೆ ಅದಕ್ಕೂ ಕೂಡ ಬಂಡವಾಳ ವೆಚ್ಚವನ್ನು ಮಾಡದಿರ ಹಲವಾರು ಕಾರಣಗಳಿಗೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿರೋ ಪರಿಸ್ಥಿತಿ ಇದ್ದಾಗ ಈ ಕೃಷಿ ಬಿಕ್ಕಟ್ಟು ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ತಾಕಿದ್ದು ಯಾರನ್ನಪ್ಪ ಅಂತಂದರೆ, ನಮ್ಮ ದೇಶದ ಗ್ರಾಮೀಣ ಪ್ರದೇಶದಲ್ಲಿ 11.5 ಕೋಟಿ ರೈತ ಕುಟುಂಬಗಳಿದ್ದರೆ ಅದರಲ್ಲಿ ಸುಮಾರು 10 ಕೋಟಿ ರೈತ ಕುಟುಂಬಗಳು ಅತ್ಯಂತ 1 ಎಕರೆಯಿಂದ ಹಬ್ಬಬ್ಬ ಅಂತಂದರೆ 5 ಎಕರೆಗೆ ಅದು ಇರುವಂಥವರು. ಇದನ್ನು ಬಿಟ್ಟಂತೆ ಕೂಡ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ 20% 30% ಜನ ಕೂಲಿಕಾರರಿದ್ದಾರೆ. ಈಗ ರೈತರಿಗೆ ಉದ್ಯೋಗ ಇಲ್ಲ ಅಂದರೆ, ರೈತರೇ ತಮ್ಮ ಕೃಷಿ ಕಸುಬು ಮಾಡೋಕ್ಕಾಗ್ತಿಲ್ಲ ಅಂದರೆ ಅವ್ರ ಹೊಲದಲ್ಲಿ ಹೋಗಿ ಕೆಲಸ ಮಾಡೋ ರೈತ ಕೂಲಿಗಳು ಕೂಡ ಹೊಟ್ಟೆಪಾಡು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ನಗರಕ್ಕೆ ವಲಸೆ ಬರೋದಕ್ಕೆ ಶುರುವಾದರು. ನಗರದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿಯಾಗ್ತಿಲ್ಲ. ವಿಶೇಷವಾಗಿ ಉದಾರೀಕರಣ ಬಂದ ಮೇಲೆ ಉದ್ಯೋಗ ಸೃಷ್ಟಿಯಾಗ್ತಿರೋದು ಎಲ್ಲವೂ ಕೂಡ ಸಂಘಟಿತ ಕ್ಷೇತ್ರದಲ್ಲಿ ಅದಕ್ಕೆ ಬೇಕಾಗಿರುವಂಥ ವಿದ್ಯಾರ್ಹತೆ, ಅದಕ್ಕೆ ಬೇಕಾಗಿರುವಂತಹ ಕೌಶಲ್ಯ ಇತ್ಯಾದಿಗಳೆಲ್ಲವೂ ಕೂಡ ಅನ್ಸ್ಕಿಲ್ಡ್ ಇರಲ್ಲ. ಹಬ್ಬಬ್ಬ ಅಂದರೆ ಕನ್ಸ್ಟ್ರಕ್ಷನ್ ಕೆಲಸಗಳು ಬಿಟ್ಟರೆ ಬೇರೆ ಕೆಲಸ ಸಿಗ್ತಿಲ್ಲ. ಹೀಗಾಗಿ ಭಾರತದ ಹೆಚ್ಚು ಕಡಿಮೆ ಗ್ರಾಮೀಣ ಬಡವರ ಮತ್ತು ನಗರದ ಬಡವರ ಬಿಕ್ಕಟ್ಟೇನಿದೆ, ಬದುಕಿನ ಬಿಕ್ಕಟ್ಟು, ಅದನ್ನು ತೀರಿಸುವ, ಅಲ್ಪ ಸ್ವಲ್ಪವಾದರೂ ತೀರಿಸುವ ಭಾಗವಾಗಿ ಗ್ರಾಮೀಣ ಬಿಕ್ಕಟ್ಟಿನ ಈ ಆದಾಯದ ಬಿಕ್ಕಟ್ಟನ್ನು ಸ್ವಲ್ಪವಾದರೂ ತೀರಿಸುವ ಭಾಗವಾಗಿ Mahatma Gandhi National Rural Employment Guarantee Scheme, Mahatma Gandhi ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅನ್ನುವಂಥದ್ದು 2008ರಿಂದ ಜಾರಿಗೆ ಬಂತು. UPA ಸರ್ಕಾರ ಅದನ್ನು ಜಾರಿಗೆ ಮಾಡ್ತು. ಅದರ ಪ್ರಕಾರ ಕನಿಷ್ಠ ಪಕ್ಷ ಯಾರ್ಯಾರು ಕೆಲಸ ಕೇಳ್ತಾರೋ ಹಳ್ಳಿಗಾಡಲ್ಲಿ ಅವರೊಂದು ಜಾಬ್ ಕಾರ್ಡ್ ಮಾಡಿಸ್ಕೊಂಡಾದ್ಮೇಲೆ ಕಡ್ಡಾಯವಾಗಿ ವರ್ಷಕ್ಕೆ 100 ದಿನಗಳಷ್ಟು ಉದ್ಯೋಗವನ್ನು ಕೆಲಸ ಕೇಳಿದವ್ರಿಗೆಲ್ಲ ಕೊಡಲೇಬೇಕು. ಡಿಮ್ಯಾಂಡ್ ಡ್ರಿವನ್ ಅಂತಾರೆ. ಕೆಲಸ ಕೇಳಿದ್ರೆ ಕೆಲಸ ಕೊಡಬೇಕು ಮತ್ತು ಅದೊಂದು ಹಕ್ಕನ್ನಾಗಿ ಕೂಡ ಮಾಡಲಾಯಿತು. ಒಂದಷ್ಟು ಮಟ್ಟಿಗೆ ಕೆಲವು ರಾಜ್ಯಗಳಲ್ಲಾದರೂ ಕೂಡ, ಬೇರೆ ರಾಜ್ಯಗಳಲ್ಲಿ ನರೇಗಾದಲ್ಲಿ ಏನು ಕೂಲಿ ಸಿಗ್ತದೆ ಅದರ ಬೇರೆ 2 ಪಟ್ಟು ಕೂಲಿ ಸಿಗ್ತದೆ ಬೇರೆ ಬೇರೆ ಕಡೆ. ಇದರಲ್ಲಿ ಇನ್ನೊಂದು ಅತಿ ದೊಡ್ಡ ಸಮಸ್ಯೆ ಆಗಿದ್ದೇನಪ್ಪ ಅಂತಂದರೆ, ಇವತ್ತು ನಾನು ಕೆಲಸ ಮಾಡಿದ್ರೆ 20 ದಿವಸ ಬಿಟ್ಟು ಅದು ನನಗೆ ಸಂಬಳ ಕೊಡುವಂಥ, ಕೂಲಿ ಕೊಡುವಂತಹ ವ್ಯವಸ್ಥೆ ಇರೋದ್ರಿಂದಲೂ ಕೂಡ ಇದರಲ್ಲಿ ಹಲವಾರು ಲೋಪದೋಷಗಳಿತ್ತು. ಅದು ಏನೇ ಇದ್ದರೂ ಕೂಡ ನಾನು ಆಗಲೇ ಹೇಳಿದಾಗೆ ಕೋವಿಡ್ ಪೆಟ್ಟು ಬಂದಾಗ ಗ್ರಾಮೀಣ ಬದುಕನ್ನು ಉಳಿಸಿದ್ದೇನೆ. ಹಂಗೆ ನೋಡೋದಾದರೆ ನರೇಗಾ ಇವತ್ತಿಗೂ ಕೂಡ ಅತ್ಯಂತ ಬಡವರು, ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಬಡವರು, ರೈತ ಕೂಲಿಗಳು, ಕೂಲಿ ಕಾರ್ಮಿಕರ ಬದುಕಿನ ಆಸರೆಯಾಗಿ ವರ್ಷಕ್ಕೆ 100 ದಿನಗಳ ಏನು ಉದ್ಯೋಗ ಖಾತ್ರಿ ಇದೆ ಅದು ಇದೆ. ಇದಕ್ಕೆ ವರ್ಷಕ್ಕೆ ಹಬ್ಬಬ್ಬ ಅಂದರೆ 2008ರಲ್ಲಿ 30,000 ಕೋಟಿ, ವಿಶೇಷವಾಗಿ ಕೋವಿಡ್ ಸಂದರ್ಭದಲ್ಲಿ ಅದು 1 ಲಕ್ಷ ಕೋಟಿಯನ್ನು ತಲುಪಿದ್ದ ಬಿಟ್ಟರೆ ಸರಾಸರಿ 70,000 ರಿಂದ 80,000 ಕೋಟಿ ರೂಪಾಯಿ ವರ್ಷಕ್ಕೆ ಮಾತ್ರ ತಗುಲ್ತಾ ಇತ್ತು. ಒಂದು ಕೇಂದ್ರ ಸರ್ಕಾರದ ಬಜೆಟ್ಟು 34 ಲಕ್ಷ ಕೋಟಿಯಿಂದ 40 ಲಕ್ಷ ಕೋಟಿ ಇರುವಂತಹ ಸಂದರ್ಭದಲ್ಲಿ ಈ ದೇಶದ ಸುಮಾರು 80 ಕೋಟಿಯಷ್ಟು ಜನರಿಗೆ ವಾರ್ಷಿಕವಾಗಿ 30,000 ಕೋಟಿನೋ 40,000 ಕೋಟಿನೋ ಕೊಡ್ತೀವಿ ಅಂತಂದರೆ ಅದು ಹೆಚ್ಚು, ಯಾವ ಕಾರಣಕ್ಕೂ ಅದು ಹೆಚ್ಚಲ್ಲ. ಈ ರೀತಿ ಇದ್ದಂಥ ಈ ಯೋಜನೆಯನ್ನು 2014ರಲ್ಲಿ modi ಸರ್ಕಾರ, ಅಂದರೆ ಈ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಭಾರತದ ಬಡ ರೈತಾಪಿಗಳ, ಗ್ರಾಮೀಣ ಬಡವರ ಬದುಕಿಗೆ ಅಂತಿಮ ಆಸರೆ. ಮಾರುಕಟ್ಟೆ ಕೈಕೊಟ್ಟಾಗ, ಸರ್ಕಾರ ಕೈಕೊಟ್ಟಾಗ, ಪ್ರೈವೇಟ್ ಸೆಕ್ಟರ್ ಕೈಕೊಟ್ಟಾಗ ಹೇಗಾದರೂ ಬದುಕುಳಿಯಕ್ಕಿದ್ದಂಥ ಅಂತಿಮ ಆಸರೆ. ಅದನ್ನು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನರೇಂದ್ರ ಮೋದಿಯವರು ಅದನ್ನು ಕಾಂಗ್ರೆಸ್ನ ವೈಫಲ್ಯದ ಸ್ಮಾರಕ ಅಂತ ಕರೆದು, ಹೀಗಾಗಿ ನಾನು ಅದನ್ನು ರದ್ದು ಮಾಡಲ್ಲ, ಕಾಂಗ್ರೆಸ್ ಏನು ಮಾಡಿಲ್ಲ ಕಳೆದ 70 ವರ್ಷದಲ್ಲಿ ಅನ್ನೋದಕ್ಕೊಂದು ಸ್ಮಾರಕವಾಗಿ ಉಳಿಸ್ಕೋತೀನಿ ಅಂತ ಅದನ್ನು ಹೀಯಾಳಿಸಿದ್ರು. ಆದರೆ ಮತ್ತೆ ಮತ್ತೆ ಜ್ಞಾಪಿಸಬೇಕಾಗಿರೋದು, ನರೇಂದ್ರ modi ಸರ್ಕಾರವೇ ನರೇಗಾ ಯೋಜನೆಗೆ ಹಣವನ್ನು ಜಾಸ್ತಿ ಕೊಡಲಿಲ್ಲ ಅಂದ ಕೊಡಲೇಬೇಕಾದಂಥ ಒತ್ತಡ ಸೃಷ್ಟಿಯಾಯಿತು ಕೋವಿಡ್ ಸಂದರ್ಭದಲ್ಲಿ. ಇಲ್ಲ ಅಂತಂದರೆ ದೊಡ್ಡ ಗ್ರಾಮೀಣ ಬಿಕ್ಕಟ್ಟು, ದೊಡ್ಡ ಕ್ರಾಂತಿ ಆಗ್ತಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರನೇ ಪ್ರಾರಂಭ ಮಾಡಿದಂಥ ಉದಾರೀಕರಣದ ಯೋಜನೆಯ ಪ್ರಕಾರ ಸರ್ಕಾರ ಇಂಥ ಯೋಜನೆಗಳ ಮೇಲೆ ವೆಚ್ಚ ಮಾಡಬಾರ್ದು, ಅವರೇನಿದ್ರು ಕಾರ್ಪೊರೇಟ್ಗಳ ಸಾಲ ಮನ್ನಾ ಮಾಡಬೇಕು. ಕಳೆದ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ದಂಗೆ 10 ಲಕ್ಷ ಕೋಟಿ ರೂಪಾಯಿ ಕಾರ್ಪೊರೇಟ್ಗಳ ಸಾಲ ಮನ್ನಾ ಮಾಡಿದ್ರು. ಅವ್ರಿಗೆ ಬೇರೆ ಬೇರೆ ರಿಯಾಯಿತಿಗಳ ಮೂಲಕ 6 ಲಕ್ಷ ಕೋಟಿ ರೂಪಾಯಿ ತೆರಿಗೆ ಮನ್ನಾ, 2 ಲಕ್ಷ ಕೋಟಿ ರೂಪಾಯಿ ಮತ್ತು ಪ್ರೋತ್ಸಾಹಧನ ಅಂತ 2 ಲಕ್ಷ ಕೋಟಿ, 20 ಲಕ್ಷ ಕೋಟಿ ಕೊಟ್ಟರು. ಅದೇ ಆ ಮೂಲಕ ಮಾತ್ರವೇ ಈ ದೇಶ ಉದ್ಧಾರ ಅನ್ನೋ ಕಾರಣಕ್ಕೆ. ಆದರೆ ನರೇಗಾ ಇರ್ಬೋದು, ಅಥವಾ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳ ಆರೋಗ್ಯ ಇರ್ಬೋದು, ಗರ್ಭಿಣಿಯರ ಆರೋಗ್ಯ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಇವೇನು ಸಾಮಾಜಿಕ ಸಂಕ್ಷೇಮ ಯೋಜನೆಗಳು ಅಂತ ಕರೀತಾರೆ, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್, ಸಾಮಾಜಿಕ ಭದ್ರತಾ ಯೋಜನೆಗಳು.
ನವ ಉದಾರವಾದಿ ಆರ್ಥಿಕತೆಯಿಂದ ಬರೀ ಬಲವಿದ್ದವರು ಮಾತ್ರ ಬದುಕಬಹುದು ಅನ್ನುವಂಥ ಒಂದು ಆರ್ಥಿಕತೆ, ಒಂದು ಕಾಡಿನ ಆರ್ಥಿಕತೆ, ಒಂದು ಬೇಟೆಗಾರ ಆರ್ಥಿಕತೆ ಏನು ಸೃಷ್ಟಿಯಾಗ್ತಿದೆ, ಅದರಲ್ಲಿ ತತ್ತರಿಸಿ ಹೋಗ್ತಿರುವಂತಹ ಈ ದೇಶದ ಬಹುಸಂಖ್ಯಾತ ಜನ ಸರ್ಕಾರ ಈ ರೀತಿ ಸಾಮಾಜಿಕ ಭದ್ರತಾ ಯೋಜನೆಗಳನ್ನು, ಸಾಮಾಜಿಕ ಸಂಕ್ಷೇಮ ಯೋಜನೆಗಳನ್ನು ಕೊಡಲಿಲ್ಲ ಅಂತಂದರೆ ಹುಳುಗಳ ಥರ ಸತ್ತೋಗ್ತಾರೆ. ಹೀಗಾಗಿ ಕಲ್ಯಾಣ ರಾಜ್ಯ, ಸಂವಿಧಾನ ಕಲ್ಪಿಸಿಕೊಂಡಿರುವ ಕಲ್ಯಾಣ ರಾಜ್ಯದ ಪ್ರಥಮ ಕರ್ತವ್ಯವೇ ಕನಿಷ್ಠ ಆದಾಯ ಖಾತರಿ, ಕನಿಷ್ಠ ಬದುಕಿನ ಖಾತರಿಯನ್ನು ಒದಗಿಸುವುದಾಗಿತ್ತು. ಆ ರೀತಿ ಕನಿಷ್ಠ ಆದಾಯ ಖಾತರಿಯ ಭಾಗವಾಗಿ ನರೇಗಾ ಯೋಜನೆ, ಕನಿಷ್ಠ ಸಾಮಾಜಿಕ ಭದ್ರತಾ ಖಾತರಿಯ ಭಾಗವಾಗಿ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲರ ವೇತನ ಮತ್ತು ಗರ್ಭಿಣಿಯರ ಕಾಳಜಿ, ಮಕ್ಕಳ ಸಂಕ್ಷೇಮ ಇತ್ಯಾದಿ ಎಲ್ಲ ಯೋಜನೆಗಳಿದ್ವು. ಇವನ್ನೆಲ್ಲ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಅಂತ ಕರೀತಾರೆ, ನರೇಗಾವನ್ನು ಹೊರತುಪಡಿಸಿ. ಆದರೆ ಪ್ರಾರಂಭದಿಂದಲೂ modi ಸರ್ಕಾರ, ಕಾಂಗ್ರೆಸ್ ಅದನ್ನು ನಿಧಾನವಾಗಿ ಮಾಡ್ಕೊಂಡು ಬಂತು. 2014ರ ನಂತರ ಕಾಂಗ್ರೆಸ್, modi ಸರ್ಕಾರ ವಿಶೇಷವಾಗಿ ಈ ರೀತಿ ಜನಕಲ್ಯಾಣಕ್ಕಾಗಿ ವೆಚ್ಚ ಮಾಡ್ತಿರೋ ಎಲ್ಲ ಹಣವನ್ನು ಕೂಡ ವಾಪಸ್ ತಗೋಬೇಕು, ವಿಡ್ರಾಯಲ್ ಆಫ್ ಸಬ್ಸಿಡೀಸ್, ಎಲ್ಲ ರಿಯಾಯಿತಿ, ಸಾಮಾನ್ಯ ಜನರಿಗೆ ಕೊಡ್ತಿದ್ದಂಥ ರಿಯಾಯಿತಿ, ಪ್ರೋತ್ಸಾಹಧನ, ರೈತರು ಕೊಡ್ತಿದ್ದಂಥ ಸಬ್ಸಿಡಿಗಳು, ಇವೆಲ್ಲವನ್ನು ಹಂತ ಹಂತವಾಗಿ ಮುಂದಿನ 5-6 ವರ್ಷಗಳಲ್ಲಿ ಸೊನ್ನೆಗೆ ಇಳಿಸಿಬಿಡಬೇಕು ಅನ್ನುವಂತಹ ಯೋಜನೆಯನ್ನು ಒಪ್ಪಿಕೊಂಡು ಅದನ್ನು ನೇರವಾಗಿ ಘೋಷಿಸಿದ್ರೆ, ಚುನಾವಣೆಗಳಿದ್ದಾಗ ಘೋಷಿಸ್ಬಿಟ್ರೆ ದೊಡ್ಡದಾಗಿ ಅವರು ಆ ರೀತಿ ಘೋಷಣೆ ಮಾಡಿದ್ರು. ನಿಮಗೆ ಗೊತ್ತಿದ್ದಂಗೆ ರೈತ ವಿರೋಧಿಯಾದಂಥ 3 ಯೋಜನೆಗಳನ್ನು ರೈತರು ಬೃಹತ್ ಮಟ್ಟದಲ್ಲಿ 1.5 ವರ್ಷಗಳ ಕಾಲ ಹೋರಾಟವನ್ನು ಮಾಡಿದ್ದಕ್ಕೆ ಉತ್ತರ ಪ್ರದೇಶದ ಚುನಾವಣೆ ಇನ್ನೇನೊಂದು ತಿಂಗಳಿದೆ ಅನ್ಬೇಕಾದ್ರೆ ಕ್ಷಮಾಪಣೆ ಕೇಳಿ ಅದನ್ನು ವಾಪಸ್ ತಗೊಂಡ್ರು ಅದನ್ನು ಬೇರೆ ರೀತಿ ಜಾರಿ ಮಾಡ್ತಿದ್ದಾರೆ. ಅದರಲ್ಲಿ ತುಂಬ ಮುಖ್ಯವಾದಂಥ MSPಯನ್ನು ಇನ್ನೂ ಜಾರಿಗೆ ಮಾಡಲಿಲ್ಲ. ಅದಕ್ಕೋಸ್ಕರನೇ ಫೆಬ್ರವರಿಯಿಂದ ಮತ್ತೊಂದು ಹೋರಾಟ ಪ್ರಾರಂಭ ಆಗ್ತಾ ಇದೆ. ಆದರೆ ಮತ್ತೊಂದು ಕಡೆ ಈ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಹೇಗಾದರೂ ಸರ್ವನಾಶ ಮಾಡಬೇಕು ಅಂತ ಹುನ್ನಾರ ಮಾಡಿರುವಂತಹ ಈ ಸರ್ಕಾರ ಬರೀ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮಾತ್ರ ಅಲ್ಲ, ಆ ರೀತಿ ಎಲ್ಲ ಸಾಮಾಜಿಕ ಸಂಕ್ಷೇಮ ಯೋಜನೆಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಸೋರಿಕೆ ಆಗ್ತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ ಎನ್ನುವ ನೆಪು ಮಾಡಿ ತಂತ್ರಜ್ಞಾನವನ್ನು ಬಳಸಿ ನಾವು ಆ ಸೋರಿಕೆಯನ್ನು ನಿಲ್ಲಿಸ್ತೀವಿ. ಈಗ ದೊಡ್ಡ ಮಟ್ಟದ ಸೋರಿಕೆ, ಭ್ರಷ್ಟಾಚಾರ ಗೊತ್ತಿದ್ದು ಸಾಲ ತಗೊಂಡು ವಾಪಸ್ ಕೊಡದೇ ಇರೋದು ಕಾರ್ಪೊರೇಟ್ ಉದ್ಯಮಿಗಳು. ಕೇವಲ 7,000 ಜನ ದೊಡ್ಡ ದೊಡ್ಡ ಉದ್ಯಮಪತಿಗಳು. ಅವರು ಉದ್ದೇಶಪೂರ್ವಕವಾಗಿ ಸಾಲ ಕೊಡಲಿಲ್ಲ ಅಂದರೂ ಕೂಡ ಬರೀ ಒಂದು ವರ್ಷ ಅವ್ರಿಗೆ ಸಾಲ ನಿಲ್ಲಿಸಿ ಮತ್ತೆ ಕೊಡ್ತೀವಿ ಅಂತ ಅಂದ್ಬಿಟ್ಟು RBI ಘೋಷಣೆ ಮಾಡಿದೆ. ಅದ್ಯಾವುದು ಇವರಿಗೆ ಸೋರಿಕೆ ಅನಿಸಿಲ್ಲ, ಭ್ರಷ್ಟಾಚಾರ ಅನಿಸಿಲ್ಲ. ಆದರೆ ಸಾಮಾನ್ಯ ಜನರಿಗೆ 100 ಜನರಿರೋ ಕಡೆ ಒಂದು 10 ಜನ ಅನರ್ಹರೇ ಇದ್ರು ಅಂತ ಇಟ್ಕೊಳ್ಳೋಣ. ಯಾವ ರೀತಿ ಇಂಥ ಯೋಜನೆಗಳನ್ನು ನೋಡಬೇಕು? 100 ಜನರ ಬದುಕಿಗೆ ಖಾತರಿಯನ್ನು ಕೊಡುವ ಯೋಜನೆಯಲ್ಲಿ 10 ಜನರು ಹೆಚ್ಚುವರಿಯಾಗಿ ಬಂದರು ಅಥವಾ ಅನರ್ಹರು ಬಂದರು ಅನ್ನೋ ಕಾರಣಕ್ಕೆ 40-50 ಜನಗಳನ್ನು ತೆಗೆದಾಕಿಬಿಡುವುದು ಒಂದು ಯೋಜನೆ ಆಗಬೇಕಾ? 10 ಜನ ಜಾಸ್ತಿ ಇದ್ರೂ ಪರವಾಗಿಲ್ಲ, 100 ಜನಕ್ಕೆ ಸಿಗೋದು ಮುಖ್ಯ ಅನ್ನುವಂಥ ಯೋಜನೆ ಮುಖ್ಯ ಆಗಬೇಕಾ?
ಸಾಮಾನ್ಯವಾಗಿ ಜಗತ್ತಿನ ಎಲ್ಲ ಪ್ರಗತಿಪರ ದೇಶಗಳು ಕೂಡ ಸೋರಿಕೆಯನ್ನು ಸಂಪೂರ್ಣವಾಗಿ ನಿಲ್ಲಿಸೋದು ಕಷ್ಟ. ಆದರೆ ಅರ್ಹರಿಗೆ ಸೌಲಭ್ಯ ಸಿಗುವುದು ಸಿಗದಂತೆ ಆಗುವುದಕ್ಕಿಂತ ಕೆಲವು ಅನರ್ಹರು ಸೇರಿಕೊಂಡರೂ ಕೂಡ ಪರವಾಗಿಲ್ಲ ಅನ್ನುವಂತಹ ಒಂದು ಯೋಜನೆಯನ್ನೇ ಪಾಲಿಸ್ತಾರೆ. ಆದರೆ modi ಸರ್ಕಾರದ ಉದ್ದೇಶ ಅನರ್ಹರ ನೆಪ ಮಾಡಿ ಸಾಕಷ್ಟು ಅರ್ಹರಿಗೂ ಕೂಡ ಸೌಲಭ್ಯವನ್ನು ವಂಚನೆ ಮಾಡಿ ಆ ಹಣವನ್ನು ಉಳಿಸಿ ಕಾರ್ಪೊರೇಟ್ ಆರ್ಥಿಕತೆಯಲ್ಲಿ ಹೂಡಿಕೆ ಮಾಡುವುದು ಅವರ ಘನವಾದ ಉದ್ದೇಶ ಅಥವಾ ಅತ್ಯಂತ ಹೀನಾಯವಾದಂಥ ಉದ್ದೇಶ ಆಗಿರೋದ್ರಿಂದ, ಉದಾಹರಣೆಗೆ ಈ ನರೇಗಾ ಅನ್ನೋ ಯೋಜನೆಯಲ್ಲಿ ಹಲವಾರು ರೀತಿ ಫಲಾನುಭವಿಗಳ ಸಂಖ್ಯೆಯನ್ನು ಕಡಿಮೆ ಮಾಡುವ ಹಲವಾರು ಯೋಜನೆಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅದರಲ್ಲಿ ಹೋದ ವರ್ಷವೇ ಇವರೇನು ಘೋಷಣೆ ಮಾಡಿದ್ರು, ಇನ್ನು ಮುಂದೆ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿದವ್ರಿಗೆ ಹಣವನ್ನು ಪಾವತಿ ಮಾಡಬೇಕು ಅಂತಂದರೆ ಕಡ್ಡಾಯವಾಗಿ ಅವರ ಜಾಬ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಸೇರಿಸಲೇಬೇಕು. ಆಧಾರ್ ಕಾರ್ಡ್ ಸೀಡ್ ಮಾಡಿದ್ರೆ ಮಾತ್ರ ಅವ್ರಿಗೆ ಹಣ ಪಾವತಿ ಬರುತ್ತೆ. Aadhaar based payment service ABPS ಅಂತ ತುಂಬ ಎಕ್ಸ್ಕ್ಲೂಸಿವ್ ಆಗಿ ಅದಕ್ಕೋಸ್ಕರನೇ ಇರುವಂತಹ ಹಣ ಪಾವತಿ ಸಂಸ್ಥೆಯ ಜೊತೆ ಇವರು ನೋಂದಾವಣೆ ಮಾಡ್ಕೋಬೇಕು. ಅವರೊಂದು ನಂಬರ್ ಕೊಡ್ತಾರೆ, ಅವರೊಂದು ಬ್ಯಾಂಕ್ಗೆ ಹೇಳ್ತಾರೆ, ಆ ಬ್ಯಾಂಕ್ ಒಂದು ನಂಬರ್ ಕೊಡುತ್ತೆ. ಇವ್ರ ಆಧಾರ್ ಕಾರ್ಡ್ ಇರಬೇಕು, ಇವ್ರ ಆಧಾರ್ ಕಾರ್ಡು, ಇವ್ರ ಹೆಸರು, ಇವ್ರ ವಿಳಾಸ, ಇವ್ರ ಮುಖಚಹರೆ ಇವೆಲ್ಲವೂ ಕೂಡ ಬ್ಯಾಂಕು ಮತ್ತು ಆ ಪೇಮೆಂಟ್ ಸರ್ವಿಸು ಇವು ಮೂರರ ಜೊತೆಗೂ ಹೊಂದಾಣಿಕೆ ಆಗಬೇಕು. ಆಗ ಮಾತ್ರ ಇನ್ನು ಮುಂದೆ ಇವು ನಿಮಗೆ ಪೇಮೆಂಟ್ ಸರ್ವಿಸ್ ಮಾಡ್ತೀವಿ ಅಂತ ಹೋದ ವರ್ಷ ಡಿಕ್ಲೇರ್ ಮಾಡೋದು. ಈಗ ಇಡೀ ಭಾರತದಾದ್ಯಂತ ಸುಮಾರೊಂದು 25.5 ಕೋಟಿ ಜನ ಗ್ರಾಮೀಣ ಅತಿ ಬಡವರು ಜಾಬ್ ಕಾರ್ಡ್ಗಳನ್ನ ಹೊಂದಿದ್ದಾರೆ, ಅಂದರೆ ನರೇಗಾದ ಫಲಾನುಭವಿಗಳಾಗಿದ್ದಾರೆ. ಅದರಲ್ಲಿ ಕನಿಷ್ಠ ಪಕ್ಷ 2 ಕೋಟಿಯಷ್ಟು ಜನ, ಈ 14.5 ಕೋಟಿ ಜನ ಪ್ರತಿ ವರ್ಷ ಈ ನರೇಗಾವನ್ನು ಆಧರಿಸಿಯೇ ಬದುಕ್ತಾರೆ. ಈಗ ಇವರಲ್ಲಿ ಸುಮಾರು 9 ಕೋಟಿಯಷ್ಟು ಜನರಿಗೆ ಆಧಾರ್ ಕಾರ್ಡ್ಗಳಿಲ್ಲ. ಒಟ್ಟಾರೆ ರಿಜಿಸ್ಟ್ರೇಷನ್ ಆಗಿರೋ 25 ಕೋಟಿನಲ್ಲಿ 9 ಕೋಟಿ ಜನರಿಗೆ ಆಧಾರ್ ಕಾರ್ಡ್ ಇಲ್ಲ. 14 ಕೋಟಿ ಜನರು ಏನು ರೆಗ್ಯುಲರ್ ಆಗಿ ನರೇಗಾ ಯೋಜನೆಗೆ ಭಾಗವಹಿಸ್ತಾರೆ, ಅವರಲ್ಲಿ 2 ಕೋಟಿ ಜನರಿಗೆ ಜಾಬ್ ಕಾರ್ಡ್ ಇಲ್ಲ. ಈಗ ಇದರ ಪರಿಣಾಮ ಏನಾಗುತ್ತೆ? ಈ ಜನವರಿ 30ಕ್ಕೆ ಅವ್ರಿಗೆ ಪೇಮೆಂಟ್ ಸಿಗಬೇಕು ಅಂತಂದರೆ ಅನಾಮತ್ತು 9 ಕೋಟಿ ಜನ ಕೆಲಸ ಮಾಡಿದ್ರೂ ಕೂಡ ಅವ್ರಿಗೆ ಕೂಲಿ ಸಿಗೋದಿಲ್ಲ. ಯಾಕಂದರೆ ಆಧಾರ್ ಸೀಡ್ ಆಗಿರೋದಿಲ್ಲ. ಆಧಾರ್ ಯಾಕೆ ಸೀಡ್ ಆಗಿರೋದಿಲ್ಲ?
ನಿಮಗೆ ಗೊತ್ತಿದೆ, ಆಧಾರ್ನಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಅದರ ಪರಿಹಾರ ಮಾಡೋದೆಷ್ಟು ಇತ್ಯಾದಿಗಳು. ಇದ್ರ ಜೊತೆಗೆ ಇನ್ನೊಂದು ಮಾಡಿದ್ರು, ಬೇರೆ ಬೇರೆ ಟೆಕ್ನಾಲಜಿಗಳನ್ನ ತಂದರು. ಅದರಲ್ಲಿ ತುಂಬ ಮುಖ್ಯವಾದದ್ದು ಹೋದ ವರ್ಷ ಇವರು ಇಂಟ್ರೊಡ್ಯೂಸ್ ಮಾಡಿದ್ದು ನ್ಯಾಷನಲ್ ಮೊಬೈಲ್ ಮಾನಿಟರಿಂಗ್ ಸಾಫ್ಟ್ವೇರ್. ಅಂದರೆ ಪ್ರತಿ ಒಬ್ಬ ವ್ಯಕ್ತಿಯೂ ಕೂಡ ಅವರ ಮೊಬೈಲ್ನಲ್ಲಿ ಅವ್ರು ಕೆಲಸ ಮಾಡ್ತಿರೋ ಇದರ ಆ್ಯಪ್ನಲ್ಲಿ ಕೆಲಸ ಮಾಡ್ತಿರೋ ಫೋಟೋನ ಅಪ್ಲೋಡ್ ಮಾಡಬೇಕು. ಆದರೆ ಮೊಬೈಲ್ನಲ್ಲಿ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ಆ್ಯಂಡ್ರಾಯ್ಡ್ ಮೊಬೈಲ್ ಇರಬೇಕು, ಕೆಲಸ ಮಾಡೋ ಕಡೆ ನೆಟ್ವರ್ಕ್ ಇರಬೇಕು. ಮತ್ತು ಇದರ ಫಲಾನುಭವಿಗಳು ಹೇಳ್ತಿರೋದೇನಪ್ಪ ಅಂತಂದರೆ 9ರಿಂದ 11 ಗಂಟೆ ಒಳಗಡೆ ಲೋಡ್ ಆಗಬೇಕು ಅಥವಾ 2ರಿಂದ 4 ಗಂಟೆ ಒಳಗಡೆ ಲೋಡ್ ಆಗಬೇಕು. ಸುಮಾರಷ್ಟು ಕಡೆ ಆ್ಯಪ್ ಓಪನ್ನೇ ಆಗಲ್ಲ. ಆಫೀಸಲ್ಲಿ ಮೊಬೈಲ್ನ ಆ್ಯಪ್ ಓಪನ್ ಆಗುತ್ತೆ, ಕೆಲಸ ಮಾಡೋ ಕಡೆ ಆ್ಯಪ್ ಓಪನ್ ಆಗಲ್ಲ. ಹೀಗಾಗಿ ಕೆಲಸ ಮಾಡಿದ್ರೂ ಕೂಡ ಸಾವಿರಾರು ಕೋಟ್ಯಾಂತರ ಜನರಿಗೆ ಕೂಲಿ ಸಿಗೋದಿಲ್ಲ. ಈ ಥರದ್ದೊಂದು NMMS app ಅಂತ ಇಟ್ಟರು. ಈಗ ಆಧಾರ್ ಬೇಸ್ಡ್ ಪೇಮೆಂಟ್ ಸರ್ವಿಸ್ ಅಂತ ಇಟ್ಟು ಅನಾಮತ್ತು 9 ಕೋಟಿ ಜನರನ್ನ ಹೊರಗಾಕ್ತಿದ್ದಾರೆ. ಅಂದರೆ ಕೆಲಸ ಕೊಡೋದಿಲ್ಲ ಅಂತ ಹೇಳ್ತಿಲ್ಲ, ನೀವು ಸಂಬಳಕ್ಕೆ ಅರ್ಹ ಆಗಲ್ಲ, ಕೆಲಸ ಬೇಕಾದ್ರೆ ಮಾಡಿ, ಆದರೆ ನಿಮಗೆ ಕೂಲಿ ಕೊಡಲ್ಲ. ಅಂದರೆ ಪರೋಕ್ಷವಾಗಿ ನರೇಗಾ ಯೋಜನೆಯನ್ನೇ ಬರ್ಖಾಸ್ತ್ ಮಾಡುವಂತಹ ದೊಡ್ಡ ಹುನ್ನಾರ ಇದರಲ್ಲಿ ಇರ್ಬೋದು ಅನ್ನೋ ಒಂದು ದೊಡ್ಡ ಸಂಶಯ ಈ ಮೂಲಕ ಬರ್ತಾ ಇದೆ. ಇದು ಹುಸಿ ಸಂಶಯವೂ ಅಲ್ಲ. ನಿಮ್ಮ ಪರದೆಯ ಮೇಲೆ 2008ರಿಂದ ಆಚೆಗೆ ಈವರೆಗೂ ಕೂಡ ಎಷ್ಟರ ಮಟ್ಟಿಗೆ ಪ್ರತಿ ವರ್ಷ ನರೇಗಾಗೆ ಹಣವನ್ನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಪಟ್ಟಿ ಬರುತ್ತೆ, ನೀವು ನೋಡ್ಬೋದು. ಅದರಲ್ಲಿ 2020ರಲ್ಲಿ ಕೋವಿಡ್ ಕಾರಣಕ್ಕಾಗಿ ಹಣವನ್ನು ಹೆಚ್ಚು ಮಾಡದಂಥ 1,11,000 ಕೋಟಿಯನ್ನು ಬಿಟ್ಟರೆ, ಆದರೆ ಇಮಿಡಿಯೇಟ್ 2022ರಲ್ಲೇ ಅದು 98,000 ಕೋಟಿಗೆ ಇಳಿತು. 2023-2ರಲ್ಲಿ ಅದು 89,000 ಕೋಟಿಗೆ, 2023ರಲ್ಲಿ ಅದು 60,000 ಕೋಟಿಗೆ. ಅಂದರೆ ಹೆಚ್ಚು ಕಡಿಮೆ 2000 ಕೋವಿಡ್ ಪೂರ್ವ ಪರಿಸ್ಥಿತಿನಲ್ಲಿ ಏನಿತ್ತು 61,000 ಕೋಟಿ, ಅದಕ್ಕಿಂತ ಕಡಿಮೆ ಹಣವನ್ನು ಕೊಡಲಿದ್ದಾರೆ. ಈಗ ಇದರಲ್ಲೂ 9 ಕೋಟಿಯನ್ನು ಹೊರಗಾಕೋದ್ರಿಂದ ಇನ್ನು ಬರಲಿರುವ ದಿನಗಳಲ್ಲಿ ಬೇಡಿಕೆನೇ ಇಲ್ಲ, ಅಷ್ಟು ಅರ್ಹರೇ ಇಲ್ಲ. ಅದರಿಂದ 60,000 ಕೋಟಿನೂ ಬೇಕಾಗಿಲ್ಲ, ಬರೀ 30,000 ಕೋಟಿ ಸಾಕು ಅಂತೇಳಿ ಹಂತ ಹಂತವಾಗಿ ಇದನ್ನು ಸಂಪೂರ್ಣವಾಗಿ ಹಿಂತೆಗೆಯುವಂತಹ ಒಂದು ಯೋಜನೆಯೇ ಇದರ ಹಿಂದ್ಗಡೆ ಇದೆ. ಇದಿಷ್ಟು ಮಾತ್ರ ಅಲ್ಲ, ಇನ್ಫ್ಯಾಕ್ಟ್ ಜೀನ್ ಡ್ರೇಸ್ ಮತ್ತು ರೀತಿಕಾ ಸಿನ್ಹಾ ಅನ್ನುವಂತಹ ಇಬ್ಬರು ಪರಿಣಿತರು modi ಸರ್ಕಾರ ಬಂದ ಮೇಲೆ ನರೇಗಾವನ್ನು ಒಳಗೊಂಡಂತೆ ಮಿಡ್ ಡೇ ಮೀಲ್ ಅಂದರೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸ್, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂದರೆ ಗರ್ಭಿಣಿಯರಿಗೆ, ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ನರೇಗಾ ಯೋಜನೆ, ನ್ಯಾಷನಲ್ ಸೋಷಿಯಲ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್, ಈ ಇಷ್ಟೂ ಯೋಜನೆಗಳಿಗೆ ಅಂದರೆ ಈ ದೇಶದ ಅತ್ಯಂತ ದುರ್ಬಲ ಸಮುದಾಯದವರಿಗೆ ಕಡ್ಡಾಯವಾಗಿ ಒಂದು ಕಲ್ಯಾಣ ರಾಜ್ಯ ಏನು ಖಾತರಿಯನ್ನು ಕೊಡಬೇಕಾಗಿತ್ತು ಭದ್ರತಾ ಖಾತರಿಗೆ, ಅದಕ್ಕೆ ಹಣವನ್ನು ಹಂತ ಹಂತವಾಗಿ ಎಷ್ಟು ಕೊಡಲಾಗಿದೆ ಅನ್ನೋದ್ರ ಬಗ್ಗೆ ಒಂದು ಅಧ್ಯಯನ ಮಾಡಿದ್ದಾರೆ. ಅಂದರೆ GDPಯ ಭಾಗವಾಗಿ ನಮ್ಮ ಒಟ್ಟಾರೆ ರಾಷ್ಟ್ರೀಯ ಉತ್ಪನ್ನದಲ್ಲಿ ಎಷ್ಟು ಪರ್ಸೆಂಟನ್ನು ಇದಕ್ಕೆ ಕೊಡ್ತಾ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಅದನ್ನು ಅದರೊಂದು ಗ್ರಾಫಿಕ್ ರೆಪ್ರೆಸೆಂಟೇಷನ್ನು ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. 2021ರ ನಂತರದಲ್ಲಿ ಈ ಎಲ್ಲ ಯೋಜನೆಗಳಿಗೆ GDPಯ 0.63% ಅಂದರೆ 2009ರಲ್ಲಿ ಇದು 0.93% ಇತ್ತು ಇವತ್ತು, ಮತ್ತು 2006ರಲ್ಲಿ 0.55% ಇತ್ತು. 2021ರ ನಂತರ 0.63 ಇದ್ದಿದ್ದು 0.58 ಆಯಿತು, 0.49 ಆಯಿತು, ಈಗ 0.36 ಆಗಿದೆ. 0.36 ಇದ್ದದ್ದು 2005ರಲ್ಲಿ. ಅಂದರೆ 20 ವರ್ಷಗಳ ಹಿಂದೆ ಎಷ್ಟು ಅತ್ಯಂತ ಕಡಿಮೆ ಹಣವನ್ನು ಈ ದೇಶದ ಅತ್ಯಂತ ದುರ್ಬಲರ, ಅತ್ಯಂತ ಅಗತ್ಯವಿರುವ ಜನರಿಗೆ ವಿನಿಯೋಗ ಮಾಡಬೇಕಾಗಿತ್ತೋ ಬೇರೆ ಬೇರೆ ಯೋಜನೆಗಳಿಗೆ, ಅದು 2005ರ ನಂತರ ಜಾಸ್ತಿಯಾಗಿ 2019ರ ನಂತರ, ಅದರಲ್ಲೂ ವಿಶೇಷವಾಗಿ 2020ರ ನಂತರ ತೀವ್ರವಾಗಿ ಕಡಿಮೆ ಆಗ್ತಾ ಆಗ್ತಾ ಬಂದು ಇನ್ನೂ ವೇಗವಾಗಿ 0.3% ಇರೋದು ಇನ್ನೂ 0.1% ಇನ್ನು 5-6 ವರ್ಷದಲ್ಲಿ ಶೂನ್ಯವನ್ನು ಮುಟ್ಟುವ ದಿಕ್ಕಿನಲ್ಲಿ ಇದೆ. ಇದರ ಅರ್ಥ ಏನು? ಇದರ ಅರ್ಥ ರೈತರಿಗೆ, ಕೂಲಿಗಳಿಗೆ, ಗ್ರಾಮೀಣ ಬಡವರಿಗೆ, ನಗರದ ಬಡವರಿಗೆ, ಸಣ್ಣ ಪುಟ್ಟ ಉದ್ಯಮಿಗಳಿಗೆ, ಅತಿ ಸಣ್ಣ ಉದ್ಯಮಿಗಳಿಗೆ, ಸ್ವಉದ್ಯಮಿಗಳಿಗೆ, ಆಟೋ ಡ್ರೈವರ್ಗಳಿಗೆ, ಬೀದಿ ವ್ಯಾಪಾರಿಗಳಿಗೆ, ಈ ದೇಶದ 140 ಕೋಟಿ ಜನರಲ್ಲಿ ಏನು 130 ಕೋಟಿ ಜನರಿದ್ದಾರೆ, ಅವರು GST ಕೊಡುವುದಕ್ಕೆ ಬೇಕು, ಅವರು ಮಂತ್ರಾಕ್ಷತನೆ ಇಟ್ಕೊಂಡು ರಾಮಭಜನೆ ಮಾಡುವುದಕ್ಕೆ ಬೇಕು, ಅವರನ್ನು ಸುಲಿಬೇಕು, ಅವರನ್ನು ಸುಲಿದು ಕಾರ್ಪೊರೇಟ್ಗಳನ್ನು ಜಾಸ್ತಿ ಮಾಡಬೇಕು, ರಾಮ ಮಂದಿರ ಕಟ್ಟಬೇಕು, ಆದರೆ ಇವ್ರ ಗುಡಿಸಲುಗಳನ್ನ ಒಡೆದಾಕಬೇಕು, ಇವ್ರ ಬದುಕನ್ನು ಸರ್ವನಾಶ ಮಾಡಬೇಕು. ನೇರವಾಗಿ ಮಾಡ್ತೀವಿ ಅಂತ ಹೇಳಲ್ಲ, ಪರೋಕ್ಷವಾಗಿ ತಂತ್ರಜ್ಞಾನವನ್ನು ಬಳಸ್ಕೊಂಡು ABPS, NMMS ಹಲವಾರುಗಳನ್ನ ಇಟ್ಕೊಂಡು ಹಂತ ಹಂತವಾಗಿ ಇಡೀ ಈ ದೇಶದ ಇವರಲ್ಲಿ ಬಹುಪಾಲು ಜನ ಹಿಂದೂಗಳೇ. ಗ್ರಾಮೀಣ ಭಾರತದಲ್ಲಿ ಯಾರು ಅತೀ ಬಡವರಿದ್ದಾರೆ ಅವರೆಲ್ಲರೂ ಕೂಡ 100ಕ್ಕೆ 99 ಭಾಗ ಹಿಂದೂಗಳೇ. ಅವರ ಒಳಿತು, ಅವರ ಸಂಕ್ಷೇಮ ಸರ್ಕಾರದ ಸಂಕ್ಷೇಮ ಆಗದಿರ ಇದು ಹಿಂದೂ ಪರ ಸರ್ಕಾರ ಹೆಂಗಾಗುತ್ತೆ? ಅವರ ಬದುಕನ್ನು ಸರ್ವನಾಶ ಮಾಡುವ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಆಗೋದಿಲ್ವ? ದೇಶ ಅಂತಂದ್ರೆ ಈ ಜನರೇ ಅಂದ ಮೇಲೆ ಅದೊಂದು ದೇಶದ್ರೋಹಿ ಸರ್ಕಾರ ಆಗೋದಿಲ್ವ? modi ಸರ್ಕಾರ ಆ ಅರ್ಥದಲ್ಲಿ 20 ಲಕ್ಷ ಕೋಟಿ ರೂಪಾಯಿಯಷ್ಟು ತಮ್ಮ ಅದಾನಿ ಅಂಬಾನಿಗಳಿಗೆ ಕೊಟ್ಟು ಇನ್ನು 130 ಕೋಟಿ ಜನರನ್ನ ಈ ರೀತಿ ಬೀದಿ ಪಾಲು ಮಾಡ್ತಿದೆ. ಬರೀ ಅವರಿಗೆ ಮಂತ್ರಾಕ್ಷತೆ ಕೊಟ್ಟು ರಾಮಭಜನೆಯನ್ನ ಮಾಡಿಸಿ ಅವರ ಗುಡಿಸಲುಗಳನ್ನು ನಾಶ ಮಾಡುತ್ತೆ, ರಾಮ ಜನ್ಮಭೂಮಿಯನ್ನು ತೋರಿಸಿ ಉಳಭೂಮಿಯನ್ನು ಕಿತ್ಕೊಳ್ಳುತ್ತೆ ಅನ್ನೋದಾದರೆ ಇದು ಅತ್ಯಂತ ದೊಡ್ಡ ದೇಶದ್ರೋಹಿ ಸರ್ಕಾರವೇ ಆಗೋದಿಲ್ವ?
ನನಗಂತೂ ಇದು ಅತ್ಯಂತ ದೊಡ್ಡ ಜನದ್ರೋಹಿ, ರೈತದ್ರೋಹಿ ಸರ್ಕಾರ ಅಂತ ಈ ಕಾರಣಗಳಿಗಾಗಿ ಅನಿಸುತ್ತೆ. ಹೊಸ ವರ್ಷದಂದು ಇರುವ 25 ಕೋಟಿ ಜನ ನರೇಗಾವನ್ನು ಆಶ್ರಯಿಸ್ತಾರೆ ಅಂದ್ರೆ ಅರ್ಥ ಏನಂದ್ರೆ ಬದುಕಿಗೆ ಬೇರೆ ಅವಕಾಶಗಳಿಲ್ಲ. ನೀವು 10 ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಹಳ್ಳಿನಲ್ಲೂ ನೀವು ಪ್ರತ್ಯೇಕವಾದಂಥ ಉದ್ಯೋಗ ಅವಕಾಶ ಕಲ್ಪಿಸಿಲ್ಲ, ನಗರದಲ್ಲೂ ಕಲ್ಪಿಸಿಲ್ಲ. ಏನು ಹಳೆ ಸರ್ಕಾರಗಳು ಕಲ್ಪಿಸಿತ್ತು ಅದಕ್ಕೂ ಸರ್ವನಾಶ ನೀವು ಮಾಡ್ತೀರಾ ಅಂತಂದರೆ ಯಾವ ರೀತಿನಲ್ಲಿ ನೀವು ಜನಪರ ಸರ್ಕಾರ ಆಗ್ತೀರಿ? ಅದನ್ನು ಜನ ಗ್ರಹಿಸಬಾರ್ದು ಅಂತಲೇ, ಅದು ಜನರಿಗೆ ಅರ್ಥವಾಗಬಾರ್ದು ಅಂತಲೇ ನೀವು ಯಜ್ಞ ಹೋಮ ಹವನದ ಹೊಗೆಯನ್ನು ಎಬ್ಬಿಸ್ತಿದ್ದೀರಿ. ಇದು ದೇಶದ್ರೋಹ, ಧರ್ಮದ್ರೋಹ ಮತ್ತು ದೈವದ್ರೋಹ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.